Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ sixty plus senior citizen card ಹೇಗೆ Online Apply ಮಾಡೋದಂತ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್
ಸಿಂಧು ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಸೇವಾ ಸಿಂಧು ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫಸ್ಟ್ ನ್ಯೂ ಯೂಸರ್, ಹೊಸದಾಗಿ ಆ ಸೇವಾ ಸಿಂಧು ನೀವು ಯಾವುದೋ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ನ್ಯೂ ಯೂಸರ್ ಅಂತ ಕ್ಲಿಕ್ ಮಾಡಿದಾಗ ಲೋಡ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನಂತಂದರೆ ಫಸ್ಟ್ ಟೈಮು ನೀವು ಹಾಕೋಬೇಕಾದ್ರೆ ನಿಮ್ಮ ಆಧಾರ್ ನಂಬರ್ನ ಟೈಪ್ ಮಾಡಬೇಕು. ಆಧಾರ್ ನಂಬರ್ ಇರುತ್ತಲ್ಲ, ಅದನ್ನು ಟೈಪ್ ಮಾಡಬೇಕು. ನೆಕ್ಸ್ಟು ಆಧಾರ್ ನಂಬರ್ ಟೈಪ್ ಮಾಡಾದ ತಕ್ಷಣ ಫಸ್ಟ್ ಕ್ಯಾಪ್ಚಾನ ಎಂಟ್ರಿ ಮಾಡ್ಕೊತ ಹೋಗಬೇಕು. ಕ್ಯಾಪ್ಚಾನ ಅಲ್ಲಿ ಏನಿದೆ ಅದನ್ನು ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಅಂತ ಕೊಡಬೇಕು. ಇಷ್ಟು ಕೊಡಿ. ಇಷ್ಟು ಕೊಟ್ಟಾಗ ಅಲ್ಲಿ ಅವರ ಆಧಾರ್ ನಂಬರಿಗೆ ಯಾವ Senior Citizen card ಮಾಡಬೇಕಾಗಿದ್ರಲ್ಲ, ಅವರ ಆಧಾರ್ಗೆ ಆಧಾರ್ ನಂಬರಿಗೆ ಒಂದು ಮೊಬೈಲಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ನೀವು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಅಂತ ಕೊಡಿ ಇಲ್ಲಿ. ನೆಕ್ಸ್ಟ್ ಅಂತ ಕೊಟ್ಟಾಗ ಈ ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಎಂಟರ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಬೇಕು. ಇಲ್ಲಿ ಒ ಟಿ ಪಿ ಬಂದು ಎಂಟ್ರಿ ಮಾಡಬೇಕು ಕರೆಕ್ಟಾಗಿ. ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಬೇಕು. ಒ ಟಿ ಪಿ ಎಂಟ್ರಿ ಮಾಡಿ ಕಂಟಿನ್ಯೂ ಅಂತ ಕೊಡಬೇಕು. ಆಧಾರ್ ನಂಬರಿಗೆ ಬಂದಿರುತ್ತೆ, ಆಧಾರ್ ಕಾರ್ಡ್ ಮೊಬೈಲ್ ಲಿಂಕ್ ಆಗಿರೋ ಅಂತ ಕೊಡಬೇಕು. ಇಲ್ಲಿ ಅಂತ ಕೊಟ್ಟಾಗ ನಿಮ್ಮ ಡಿಜಿ ಲಾಕರಿಗೆ ಲಿಂಕ್ ಆಗುತ್ತೆ. ಇದು ಈ ಥರ ಬರ್ತಾ ಇರುತ್ತೆ. ಇಲ್ಲಿ ನಿಮ್ಮ ಇಮೇಲ್ I D enter ಮಾಡಬೇಕು. ನೆಕ್ಸ್ಟ್ ಮೊಬೈಲ್ ನಂಬರು, ನೆಕ್ಸ್ಟು ಪಾಸ್ವರ್ಡ್ನ ಎಂಟರ್ ಮಾಡ್ಕೊಂತ ಹೋಗ್ಬೇಕು. ನೀವು ಯಾವುದು ಅವರ Senior Citizen card email I D ಕೊಡ್ಬೇಕಂತಿದ್ದೀರ ಅದನ್ನು ಟೈಪ್ ಮಾಡಬೇಕು. ನೆಕ್ಸ್ಟ್ ಇದರಲ್ಲಿ ಮೊಬೈಲ್ ನಂಬರ್ನ ಟೈಪ್ ಮಾಡಬೇಕು, ಇಮೇಲ್ I ಡಿನ ಟೈಪ್ ಮಾಡಬೇಕು, ಕೆಳಗಡೆ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಮತ್ತು ಅದರ ಕೆಳಗಡೆ ಇದೆಲ್ಲ ಪಾಸ್ವರ್ಡ್ನ ಅಲ್ಫಾ ನ್ಯೂಮೆರಿಕ್ ಇದರಲ್ಲಿ ಟೈಪ್ ಮಾಡಿ ಅದನ್ನು ಪಾಸ್ವರ್ಡ್ನ ಎಂಟರ್ ಮಾಡ್ಕೊತ ಹೋಗಬೇಕು. ಟೈಪ್ ಮಾಡಿದಾಗ ಒಂದು ಕ್ಯಾಪ್ಚಾ ಬರುತ್ತೆ. ಆ ಕ್ಯಾಪ್ಚಾನ ಟೈಪ್ ಮಾಡಿ, ಕ್ಯಾಪ್ಚಾನ ಕರೆಕ್ಟಾಗಿ ಟೈಪ್ ಮಾಡಿ, ಒಂದು ಕ್ಯಾಪ್ಚಾ ಬಂದಿರುತ್ತಲ್ಲ ಅದನ್ನು ಟೈಪ್ ಮಾಡಿ. ನೆಕ್ಸ್ಟು ಇಲ್ಲಿ ಸಬ್ಮಿಟ್ ಅಂತ ಇರುತ್ತಲ್ಲ ಬಟನು, ಆ ಕೆಳಗಡೆ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಒಂದು ಒ ಟಿ ಪಿ ಮೇಲಿಗೆ ಹೋಗುತ್ತೆ, ಒಂದು ಮೊಬೈಲ್ ನಂಬರಿಗೆ ಹೋಗುತ್ತೆ. Mobile email O T P ಬಂದಿರೋದನ್ನ entry ಮಾಡಬೇಕು. Next mobile O T P ಬಂದಿರೋದನ್ನ entry ಮಾಡಬೇಕು. ಒ ಟಿ ಪಿನೂ ಇಮೇಲಿಗೆ ಬಂದಿರೋ ಒ ಟಿ ಪಿನೂ ಮೊಬೈಲ್ ನಂಬರ್ನ ಒ ಟಿ ಪಿ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಅಂತ ಕೊಡಬೇಕು. ವ್ಯಾಲಿಡೇಟ್ ಅಂತ ಕೊಟ್ಟಾಗ ಈ ಥರ ರಿ you are successfully registered ಅಂತ ಬರುತ್ತೆ.
ಕಂಪ್ಲೀಟ್ ಮಾಡಿದಾಗ ಮತ್ತೊಂದು ಸತಿ ಬಂದು ಸೇವಾ ಸಿಂಧು ಪೇಜನ್ನು ಲಾಗಿನ್ ಆಗಬೇಕಾಗುತ್ತೆ. ಅದಕ್ಕೆ ಏನಿಲ್ಲ, ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು,
ನೆಕ್ಸ್ಟ್ ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು, ನೆಕ್ಸ್ಟ್ ಕ್ಯಾಪ್ಚನ್ನ ಟೈಪ್ ಮಾಡಬೇಕು. ಇಲ್ಲಿ ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ
ಅಂದ ಪಕ್ಷದಲ್ಲಿ, ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡಿರ್ತೀರಾ ಅಂತ ಪಕ್ಷದಲ್ಲಿ ನೀವು ಏನು ಮಾಡಬೇಕು? ಪಾಸ್ವರ್ಡ್ ಗೊತ್ತಿಲ್ಲ ಅಂತಂದರೆ ಗೆಟ್ ಒ ಟಿ ಪಿ ಅಂತ ಕೊಟ್ಟಾಗ ನೀವು ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ, ನೆಕ್ಸ್ಟ್ ಕ್ಯಾಪ್ಚನ್ನು ಎಂಟ್ರಿ ಮಾಡಿ, ಸಬ್ಮಿಟ್ ಅಂತ ಕೊಟ್ಟಾಗ ನೀವು ಅವತ್ತೇ ಪಿ ಸೈ ಸೇವಾ ಸಿಂಧು ಪೇಜಿಗೆ ಲಾಗಿನ್ ಆಗ್ತೀರಾ.
ಆಗ ಈ ಥರ ಸರಿ ಸೇವಾ ಸಿಂಧು ಲಾಗಿನ್ ಆದಾಗ ಈ ಥರ ತೋರಿಸ್ತಾ ಹೋಗುತ್ತೆ. ಇಲ್ಲಿ "View for all applicable services" ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚಲ್ಲಿ ಹೋಗಿ ಸೀನಿಯರ್ ಸಿಟಿಸನ್ ಅಂತ ಟೈಪ್ ಮಾಡಿ. ಸೀನಿಯರ್ ಸಿಟಿಸನ್ ಇಲ್ಲಿ ಹಂಡ್ರೆಡ್ ಸೆಲೆಕ್ಟ್ ಮಾಡಿ.
ಸೀನಿಯರ್ ಸಿಟಿಸನ್ ಅಂತ ಟೈಪ್ ಮಾಡಿದಾಗ ಈ ಥರ ತೋರಿಸ್ತಾ ಹೋಗುತ್ತೆ ಅದು.
ಇಲ್ಲಿ ಬಂತು ನೋಡ್ರಿ, ಇಲ್ಲಿ ಕೆಳಗಡೆ "Application for Senior Citizen Card" ಅಂತ ಇದೆ ನೋಡ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದಾಗ ಈ ಥರ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ಓಪನ್ ಆದಾಗ ಇಲ್ಲಿ ಏನಿಲ್ಲ, ಅಪ್ಲಿಕೆಂಟ್ಸ್ ಫುಲ್ ನೇಮ್ನ ಟೈಪ್ ಮಾಡಬೇಕು ಫಸ್ಟಲ್ಲಿ ಫೀಲ್ಡಲ್ಲಿ. ಸೆಕೆಂಡ್ ಅಪ್ಲಿಕೆಂಟ್ ಅಡ್ರೆಸ್ನ ಟೈಪ್ ಮಾಡಬೇಕು. ಥರ್ಡ್ ಫೀಲ್ಡಲ್ಲಿ ಡೇಟ್ ಆಫ್ ಬರ್ತ್ನ ಫಿಲ್ಅಪ್ ಮಾಡಬೇಕು. ಫೋರ್ತ್ ಇಲ್ಲಿ ಮೊಬೈಲ್ ನಂಬರ್ ಇದೆಯಲ್ಲ, ಅಲ್ಲಿ ಮೊಬೈಲ್ ನಂಬರ್ನ ಫಿಲ್ಅಪ್ ಮಾಡಬೇಕು. ಇಲ್ಲಿ ಜೆಂಡರ್ ಯಾವುದಿದೆಯಲ್ಲ,
ಜೆಂಡರ್ ಮೇಲ್ ಇದ್ದರೆ ಮೇಲು, ಫಿಮೇಲ್ ಇದ್ದರೆ ಫಿಮೇಲ್ನ ಟೈಪ್ ಮಾಡಬೇಕು. ಏಜ್ ಏನಿದೆಯಲ್ಲ ಅದನ್ನು ಟೈಪ್ ಮಾಡಬೇಕು. ನೆಕ್ಸ್ಟ್ ಇಮೇಲ್ I D ಇದೆಯಲ್ಲ, ಅದನ್ನು ಇಮೇಲ್ I ಡಿನ ಕರೆಕ್ಟಾಗಿ ಟೈಪ್ ಮಾಡಬೇಕು. ಇಮೇಲ್ I ಡಿಯಲ್ಲಿ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ, ಇನ್ ಕಾರ್ಡ್ ರೆಡಿ ಆಗಿದೆಯೋ ಇಲ್ವಾ ಅಂತಂದು.
"You want to read the fetch details if it is not correct" ಅಂತ ಕೇಳ್ತಿದೆ. ಅದು ತಪ್ಪಿದ್ರೆ ನೀವು ಕರೆಕ್ಟಾಗಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲ ತಪ್ಪಿದ್ರೆ ನೋ ಅಂತ ಕೊಟ್ಟು ನಿಮ್ಮ ರೇಷನ್ ಕಾರ್ಡ್ನ
ಅಟ್ಯಾಚ್ ಮಾಡಬೇಕು. ಇಲ್ಲಿ photo five hundred K B ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಫೋಟೋನ ನೀವು ಅಟ್ಯಾಚ್ ಮಾಡಬೇಕು. Five hundred C five hundred K B ಒಳಗಡೆ ಇರಬೇಕು ನಿಮ್ಮ ಫೋಟೋನ ಅಟ್ಯಾಚ್ ಮಾಡೋ ಫೋಟೋನ. ಇಲ್ಲಿ ಅಟ್ಯಾಚ್ ಇದೆಲ್ಲ ಸೆಲೆಕ್ಟ್ ಮಾಡಿ, ಎಲ್ಲಿದೆ ಯಾವ ಫೋಟೋ ಅಂತಂದು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಓಪನ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಬ್ಲಡ್ ಗ್ರೂಪ್ ಯಾವುದಿದೆ ಅಂತಂದು ಸೆಲೆಕ್ಟ್ ಮಾಡಬೇಕು.
ಯಾವುದು ಇದೆ ಅದೆಲ್ಲ ನೋಡಬೇಕು. ಅದೆಲ್ಲ ಗ್ರೂಪ್ನ ಫೋಟೋ ಬ್ಲಡ್ ಗ್ರೂಪ್ನ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕು.
ಇಲ್ಲಿ ಸೇ ನಾನು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ.
ಸೆಲೆಕ್ಟ್ ಮಾಡ ಆಯಿತು. ಇಲ್ಲಿ ಅದ್
One address, two address, three ಅಂತಿದೆ. ಇಲ್ಲಿ ಅಡ್ರೆಸ್ ಫಸ್ಟ್ ಯಾವ ಏರಿಯಾ, ಯಾವ ಅಡ್ರೆಸ್ ಇವನ್ನೆಲ್ಲ ಸೆಲೆಕ್ಟ್ ಮಾಡ್ತಾ ಹೋಗಬೇಕು. ನಿಮ್ಮ ಯಾವ ಜಿಲ್ಲೆ ಇದೆ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊತ ಹೋಗಬೇಕು. ಲೊಕೇಶನ್ ಯಾವುದು, ಯಾವ ಹಳ್ಳಿ ಇದೆಯಲ್ಲ ಅದೆಲ್ಲ ಏನಂತ ಸೆಲೆಕ್ಟ್ ಮಾಡ್ಕೊತ ಹೋಗಬೇಕು.
ಇಲ್ಲಿ ಎಲ್ಲ ಡೀಟೇಲ್ಸ್ನ ಅಡ್ರೆಸ್ನ ಕರೆಕ್ಟಾಗಿ ಫಿಲ್ಅಪ್ ಮಾಡ್ಕೊತ ಹೋಗಬೇಕು. ಇಲ್ಲಿ ನಾನು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸಬ್ ಡಿಸ್ಟ್ರಿಕ್ಟ್ ಯಾವುದಿದೆ ಅಂತಂದು ಇಲ್ಲಿ ಓಕೆ ಅಂತ ಕೊಡ್ತಿದ್ದೀನಿ. ಇಲ್ಲಿ ತಾಲೂಕು ಯಾವುದಿದೆ ಅದನ್ನು ತಾಲೂಕು ಅದೆಲ್ಲ ಸೆಲೆಕ್ಟ್,
ಎಷ್ಟು ಪಿನ್ ಕೋಡ್ ಯಾವುದಿದೆ ಅದೆಲ್ಲ ಪಿನ್ ಕೋಡ್ನ ಸೆಲೆಕ್ಟ್ ಮಾಡಬೇಕು, ಪಿನ್ ಕೋಡ್ನ ಟೈಪ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಚೆಕ್ ಬಾಕ್ಸ್ ಇದೆಲ್ಲ, ಇಲ್ಲಿ ಎಲ್ಲ ಅಡ್ರೆಸ್ ಒನ್, ಅಡ್ರೆಸ್ ಟು ಎಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಫಿಲ್ಲಪ್ ಆಗಿದೆಯಲ್ಲ ಇಲ್ಲ ನೋಡಬೇಕು. ಕೆಲವೊಂದು ಸತಿ ಇಲ್ಲಿ ಕನ್ನಡದಲ್ಲೂ ಆಟೋ ಫೆಚ್ ಆಗ್ತಾ ಹೋಗುತ್ತೆ, ಕೆಲವೊಂದು ಸತಿ ಫೆಚ್ ಅಪ್ ಆಗೋದಿಲ್ಲ. ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಒಂದು ಬಿಟ್ಟಿದ್ದೆ ನಾನು, ಅದನ್ನು ಒಂದು ಟೈಪ್ ಮಾಡ್ತಾಯಿದ್ದೀನಿ.
ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆಯೋ, ಎಲ್ಲ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಫೀಲ್ಡ್ ಅಪ್ ಎಲ್ಲ ಫೀಲ್ಡ್ ಅಪ್ ಫಿಲ್ಅಪ್ ಮಾಡಿದ್ದೀವಿ ಇಲ್ಲ ಅಂತ ನೋಡಿಕೊಂಡು, ಫೋಟೋ ಗಿಟೆಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀವಿ ಇಲ್ಲ ಅಂತ ನೋಡಿ, ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಟಿಕ್ I agree ಅಂತ ಟಿಕ್ ಹಾಕಿ, ಇಲ್ಲಿ ಕ್ಯಾಪ್ಚಾನ ಏನಿದೆನಲ್ಲ ಅದನ್ನು ಕರೆಕ್ಟಾಗಿ ಟೈಪ್ ಮಾಡಿ, ನೆಕ್ಸ್ಟ್ ಏನಿದೆಯಲ್ಲ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಾಗ ಮತ್ತೊಂದು ರಿವ್ಯೂ ಬರ್ತಾ ಹೋಗುತ್ತೆ. ಇವೆಲ್ಲ ಕರೆಕ್ಟಾಗಿದೆಯೋ ಇಲ್ಲ ನೋಡ್ಕೊತಾ ಹೋಗಬೇಕು. Applicants full name, applicants address, mobile number, date of birth, age, email I D, emergency contact mobile number, ಮತ್ತು ನೀವು ಫೆಚ್ ಡೀಟೇಲ್ಸ್ ಕರೆಕ್ಟ್ ಇದೆಯಲ್ಲ ಇಲ್ಲ ಅಂತಂದು ಎಸ್ ಇದ್ದರೆ ಎಸ್ ಕೊಡಬೇಕು. ಇಲ್ಲಿ ಎಲ್ಲಾದರೂ ತಪ್ಪು ಅಡ್ರ ಹೆಸರು ಏನಾದರೂ ಏಜ್ ಏನಾದ್ರು ಫೆಚ್ ಆಯ್ತು ಅಂದರೆ ನೋ ಅಂತ ಕೊಡಬೇಕು. ಇಲ್ಲಿ ಫೋಟೋ ಎಲ್ಲ ಕರೆಕ್ಟಾಗಿ ಬಂದಿದೆಯಾ ಇಲ್ಲ ನೋಡಬೇಕು. ಇಲ್ಲಿ ಬ್ಲಡ್ ಗ್ರೂಪ್ ಎಲ್ಲ ಕರೆಕ್ಟಾಗಿ ಬಂದಿದೆಯಾ ಇಲ್ಲ ನೋಡಬೇಕು. ಅಪ್ಲಿಕೇಶನ್ ಸಬ್ಮಿಷನ್ ಡೇಟು, ಅಡ್ರೆಸ್ ಅಂತ ಟೈಪ್ ಮಾಡಿದ್ರೆ ಯಾವ ಜಿಲ್ಲೆ, ಯಾವ ತಾಲೂಕು, ಪಿನ್ ಕೋಡ್ ಎಲ್ಲ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಡಿಕ್ಲರೇಷನ್ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಮತ್ತೆ ಎಡಿಟ್ ಬೇಕಾದರೆ ಮತ್ತೆ ಎಡಿಟ್ ಮಾಡ್ಬೋದು. ಇಲ್ಲಿ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡ್ತೀನಿ. ಇದ್ರ ಮೇಲೆ ಕೊಟ್ಟಾಗ ಇಲ್ಲಿ ನಿಮ್ಮ ಏಜ್ ಪ್ರೂಫಿಗೆ ಏನು ನಿಮ್ಮ ಅದ ಏನು ಸೆಲೆಕ್ಟ್ ಮಾಡ್ತೀರಾ, ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಎಲ್ಲ ಪಿ ಡಿ ಎಫ್ನ ಸೈಜ್ ಕೇವಲ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು. ಇಲ್ಲಿ ಇದು ಏನಿದೆ ಪಿ ಡಿ ಎಫ್ ಸೈಜ್ನ ಪಿ ಡಿ ಎಫ್ ಡಾಕ್ಯುಮೆಂಟ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಅಟ್ಯಾಚ್ ಮಾಡ್ತೀನಿ. ಕಾರ್ಡನ್ನು ಸೆಲೆಕ್ಟ್ ಮಾಡಿ ಏಜ್ ಪ್ರೂಫಿಗೆ ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನಾನು ಆಧಾರ್ ಕಾರ್ಡನ್ನ. ಇಲ್ಲಿ ನೆಕ್ಸ್ಟು ನೀವೆಲ್ಲ ಪಿ ಡಿ ಎಫ್ನ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ನೆಕ್ಸ್ಟ್ ಬ್ಲಡ್ ಬ್ಲಡ್ ಟೆಸ್ಟ್ ರಿಪೋರ್ಟ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಲ್ಯಾಬಿಂದ ಮಾಡ್ಕೊಂಡ್ಬಂದಿರೋ ರಿಪೋರ್ಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದನ್ನು ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ, ಎಲ್ಲಿ ಕರೆಕ್ಟಾಗಿದೆಯೋ ಅದನ್ನು ಬ್ಲಡ್ ರಿಪೋರ್ಟ್ನ ಪಿ ಡಿ ಎಫ್ನಲ್ಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಇಲ್ಲಿ ಓಪನ್ ಅಂತ ಕೊಡ್ತೀನಿ. ಇದು ಅಪ್ಲೋಡ್ ಆಗ್ತಾ ಹೋಗುತ್ತೆ. ಅಡ್ರೆಸ್ ಪ್ರೂಫಿಗೆ ನೀವು ವೋಟರ್ ಕಾರ್ಡ್ ಇದ್ದರೆ ಕರೆಕ್ಟಾಗಿ ಅಡ್ರೆಸ್ ಇರೋ ಪ್ರೂಫ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಎಲ್ಲ ನೋಡಿಕೊಂಡು ಎಲ್ಲ ಅಡ್ರೆಸ್ ಪ್ರೂಫ್ ಎಲ್ಲ ಕರೆಕ್ಟಾಗಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಡೀಟೇ ಅಪ್ಲೋಡ್ ಮಾಡಿದಾಗ blood report, address proof, age proof ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದಿರಲ್ಲ ಅಂತ ನೋಡಿ ನೆಕ್ಸ್ಟ್ ಏನು ಮಾಡ್ತಾ ಹೋಗ್ಬೇಕಂತಂದರೆ ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಅಂತ ಪ್ರಿವ್ಯೂ ತೋರಿಸ್ತಾ ಹೋಗುತ್ತೆ. ಮತ್ತೊಂದು ಸತಿ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು first age, applicants full name, address, mobile number ಇವೆಲ್ಲ ನೋಡ್ಕೊತ ಹೋಗ್ಬೇಕು. ಇದನ್ನೆಲ್ಲ ನೋಡಿ ಆದ ತಕ್ಷಣ ಕರೆಕ್ಟಾಗಿ ನೋಡಿರಿ, ಫೋಟೋ ಕರೆಕ್ಟಾಗಿ ಅಟ್ಯಾಚ್ ಆಗಿರೋ ಕರೆಕ್ಟ್ ಇದೆಯಾ, ಇಮೇಲ್ I ಡಿನ, ಎಮರ್ಜೆನ್ಸಿ ಕಾಂಟ್ಯಾಕ್ಟ್ mobile number, ಫೋಟೋನ, ಮತ್ತು ಬ್ಲಡ್ ಗ್ರೂಪ್ ಏನು ಕರೆಕ್ಟಾಗಿ ಬಂದಿದೆಯೋ ಇಲ್ಲೋ, ಇಲ್ಲಿ ಮತ್ತು ಡಾಟಾ ಫೆಚ್ ಆಗಿರೋದು ಎಸ್ ಇದ್ದರೆ ನೋಡಿರಿ ಎಸ್ ಅಂತ ಕೊಡಿರಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಇಲ್ಲಿ ಅಪ್ಲಿಕೇಶನ್ ಸಬ್ಮಿಷನ್ ಮೋಡ್ ಎಲ್ಲ ಕರೆಕ್ಟಾಗಿದೆಯಾ ಎಲ್ಲ ನೋಡಿ. ಇಲ್ಲೆಲ್ಲ ಕರೆಕ್ಟಾಗಿ ಎಲ್ಲ ಡೀಟೇಲ್ಸ್ ಎಲ್ಲ ಫಿಲ್ಲಪ್ ಆದಾಗ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಐ ಎಲ್ಲ ಫೋಟೋ ನೋಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು.
ಸಬ್ಮಿಟ್ ಅಂತ ಕೊಟ್ಟಾಗ ಈ ಥರ ಅಕ್ನಾಲೇಜ್ಮೆಂಟ್ ಸ್ಲಿಪ್ ಬರ್ತಾ ಹೋಗುತ್ತೆ. ಇದನ್ನು ನೀವು ಪಿ ಎಫ್ ಅಂತ ಕೊಟ್ಟಾಗ ಅಕ್ನಾಲೇಜ್ಮೆಂಟ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ.
ಈ Senior Citizen card ನ ಡೌನ್ಲೋಡ್ ಮಾಡಬೇಕಂತಂದರೆ ಮತ್ತೆ ಸೇವಾ ಸಿಂಧು ಪೋರ್ಟಲ್ ಒಳಗಡೆ ಲಾಗಿನ್ ಮಾಡಿದಾಗ ಲಾಗಿನ್ ಮಾಡಿದಾಗ ಟ್ವೆಂಟಿ ಒನ್ ಡೇಸ್ ಒಳಗಡೆ Senior Citizen card ready ಇರುತ್ತೆ. ಅವಾಗ ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಅವೈಲಬಿಲಿಟಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.